Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಒಂದು ಮನೆ ಮದ್ದನ್ನು ಮಾಡ್ತಾ ಇದ್ದೀನಿ. ಯಾವುದಕ್ಕೆ ಅಂದರೆ ಜ್ವರ, ನೆಗಡಿ, ಶೀತ, ಕೆಮ್ಮು, ಒಣ ಕೆಮ್ಮು, ಕಫ ಕಟ್ಟಿದರೆ ಎಲ್ಲದಕ್ಕೂ ಕೂಡ ಈ ಮನೆ ಮದ್ದು ತುಂಬ ಉಪಯೋಗಕ್ಕೆ ಬರುತ್ತೆ ಫ್ರೆಂಡ್ಸ್. ಎಲ್ರಿಗೂ ಕೂಡ ಸಾಮಾನ್ಯವಾಗಿ ದೊಡ್ಡಪತ್ರೆ ಎಲೆ ಗೊತ್ತಿದೆ ಅನ್ಕೋತೀನಿ. ಎಲ್ಲರೂ ಕೂಡ ಮನೇಲಿ ಸಾಮಾನ್ಯವಾಗಿ ಬೆಳ್ಕೋತಾರೆ. ಇದು ತುಂಬ ಆರೋಗ್ಯಕ್ಕೆ ಅನುಕೂಲಕರವಾಗಿರುವಂಥ ಒಳ್ಳೆ ಅಂಶಗಳನ್ನು ಒಳಗೊಂಡಿದೆ ಫ್ರೆಂಡ್ಸ್. ತುಂಬ ಅಂದರೆ ಇದರಿಂದ ಬಜ್ಜಿಗಳನ್ನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ತಂಬುಳಿ ಮಾಡ್ಬೋದು, ಸಾಂಬಾರನ್ನು ಕೂಡ ಮಾಡ್ಬೋದು. ಈ ದೊಡ್ಡಪತ್ರೆ ಎಲೆನ ಫಸ್ಟು ನಾನು ಕಿತ್ಕೊಂಡು ಅದನ್ನು ಚೆನ್ನಾಗಿ ತೊಳೆದಿದ್ದೀನಿ ಫ್ರೆಂಡ್ಸ್. ತೊಳೆದಾದಮೇಲೆ ಇದನ್ನು ಒಂದು ಒಲೆ ಮೇಲೆ ಒಂದು ಹರಳೆನ, ರೊಟ್ಟಿ ಹರಳೆನ ಇಟ್ಟು ಅದ್ರ ಮೇಲೆ ಲೋ ಫ್ಲೇಮಲ್ಲಿ ನಾವು ಬೆಚ್ಚಗೆ ಮಾಡ್ಕೋಬೇಕು. ಯಾಕಂದರೆ ಹೀಗೆ ಮಾಡ್ಕೊಳ್ಳೋದ್ರಿಂದ ಅದ್ರ ನೀರು ತುಂಬ ಬೇಗನೆ ನಮಗೆ ಸಿಗುತ್ತೆ, ಅದಕ್ಕೋಸ್ಕರ ನೋಡಿ. ಅದೇ ರೀತಿ ನಾನು ಇಲ್ಲಿ ತುಳಸಿ ಎಲೆಗಳನ್ನ ಕೂಡ ತೊಗೊಂಡಿದ್ದೀನಿ. ಇದನ್ನು ಕೃಷ್ಣ ತುಳಸಿ, ಕಪ್ಪು ತುಳಸಿ ಅಂತ ಕರೀತಾರೆ. ಅದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ಶುಂಠಿ ಎಲ್ರಿಗೂ ಕೂಡ ಗೊತ್ತು, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಶೀತಕ್ಕೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಶುಂಠಿಯನ್ನು ತಗೊಂಡು ಇದನ್ನು ಸಣ್ಣದಾಗಿ ಕುಟಾಣಿಯಿಂದ ಪೇಸ್ಟ್ ಮಾಡ್ಕೋಬೇಕು. ಇದರಿಂದ ಬಂದಂತಹ ರಸವನ್ನು ನಾವು ಈ ಮನೆ ಮದ್ದನ್ನು ಮಾಡೋಕ್ಕೆ ಉಪಯೋಗಿಸೋಣ. ಮೊದಲಿಗೆ ನಾನು ಹರಳೆ ಮೇಲೆ ಇದನ್ನು ಬೆಚ್ಚು ಮಾಡ್ಕೊಂಡನಲ್ಲ, ಇದ್ರ ನೀರು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಬೇಗನೆ ಸಿಗುತ್ತೆ ನಮಗೆ ಇದ್ರ ನೀರು. ಈ ದೊಡ್ಡಪತ್ರೆ ಎಲೆನ, ಈ ರಸನ, ಮನೆ ಮದ್ದನ್ನು ಕುಡಿಯೋದ್ರಿಂದ ಶೀತ ಮತ್ತು ಜ್ವರ, ಒಳಜ್ವರ ಇದ್ದರೆ ಬೇಗ ನಿವಾರಣೆ ಆಗುತ್ತೆ. ಮತ್ತು ತುಂಬ ಒಣ ಕೆಮ್ಮಿದ್ರೂ ಕೂಡ ನಿವಾರಣೆ ಆಗುತ್ತೆ ನೋಡಿ. ತುಂಬ ಚಿಕ್ಕ ಮಕ್ಕಳಾದರೆ 2 ಎಲೆ ಸಾಕು, ದೊಡ್ಡ ಮಕ್ಕಳಾದರೆ ಇದನ್ನು ಒಂದು 4 ಎಲೆನ ಹಾಕ್ಕೊಳ್ಳಿ. 6 ವರ್ಷದಿಂದ ಒಂದು ನಾವು ದೊಡ್ಡವರಾಗೋ ಇರೋರು ಕೂಡ ಕುಡಿಬೋದು. 6 ವರ್ಷದ ಮಕ್ಕಳಿಂದನೂ ಕೂಡ ಈ ಮನೆ ಮದ್ದನ್ನು ಕೊಡ್ಬೋದು. ಚಿಕ್ಕ ಮಕ್ಳಿಗಾದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡಿ, ತುಂಬ ಯೂಸ್ಫುಲ್ಲು ಫ್ರೆಂಡ್ಸ್. ಏನಾದ್ರು ಒಣ ಕೆಮ್ಮಾದರೆ ಅದು ತುಂಬ ಬೇಗ ಹೋಗಲ್ಲ. ನಾವು ಹಾಸ್ಪಿಟಲ್ಗೆ ಹೋಗಿ ಮೆಡಿಷನ್ ತಗೊಂಡ್ರೂ ಕೂಡ ಒಣ ಕೆಮ್ಮು ಹೋಗಲ್ಲ ಅದು ಅಷ್ಟು ಬೇಗ. ಈ ಥರ ಮನೆ ಮದ್ದನ್ನು ಮಾಡಿ ಒಂದು ವಾರಕ್ಕೆ ಒಂದು 3 ಸಲ ಕೊಡಿ. ರಾತ್ರಿ ನೈಟ್ ಕೊಡಿ ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆ ಕೊಡೋದ್ರಿಂದ ಬೇಗ ಒಣ ಕೆಮ್ಮು ಮತ್ತು ಜ್ವರ, ನೆಗಡಿ ಎಲ್ಲ ಕೂಡ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ನೋಡಿ. ಎಲ್ಲನೂ ಕೂಡ ನಾನು ಈ ರೀತಿ ರಸವನ್ನು ತೆಗೆದು ಇದರೊಳಗಡೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗಾದರೆ ಹನಿನ ಹಾಕಿ ಕೊಡಿ, ಜೇನುತುಪ್ಪನ. ದೊಡ್ಡವರಾದರೆ ಹಾಗೆ ಕುಡೀರಿ, ಏನೂ ತೊಂದರೆ ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಹನಿನ ಉಪಯೋಗಿಸ್ತಾ ಇದ್ದೀನಿ. ಇದು ನನ್ನ ಮಕ್ಕಳು ಕೊಡ್ತಾ ಇದ್ದೀನಿ. ಇಬ್ರಿಗೂ ಕೂಡ ಒಣ ಕೆಮ್ಮಾಗ್ಬಿಟ್ಟಿದೆ, ಶೀತ ಆಗಿ. ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ನಾನು ಹನಿನ ಹಾಕಿ ಕೊಡ್ತೀನಿ. ಚಿಕ್ಕ ಮಕ್ಳಿಗಾದರೆ ಒಂದೇ ಒಂದು ಸ್ಪೂನ್ ಕುಡಿಸಿ ಸಾಕು. ದೊಡ್ಡವರಾದರೆ 2-2 ಸ್ಪೂನ್ನ ಕುಡಿಸಿ, ಏನು ತೊಂದರೆ ಇಲ್ಲ. ನಾವು ಏನಾದ್ರು ನಮಗೆ ದೊಡ್ಡವ್ರಿಗೆ ಬೇಕು ಅಂದರೆ ಹನಿನ ಹಾಕೊಳ್ದೇ ಡೈರೆಕ್ಟ್ ಹಾಗೆ ಕುಡಿಬೋದು, ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you so much.